ಕ್ರಮಕ್ಕೆ ಇದೀಗ ಆರೋಗ್ಯ ಇಲಾಖೆ ಕೂಡ ಮುಂದಾಗ್ತಾ ಇದೆ. ಪಾಸಿಟಿವ್ ಕೇಸ್ಗಳ ಬಗ್ಗೆ ಸಚಿವ ದಿನೇಶ್ ಗುಂಡೂರಾವ್ ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ದಾರೆ. ರಾಜ್ಯದಲ್ಲಿ 38 ಜನರಲ್ಲಿ ಕೋವಿಡ್ ಪಾಸಿಟಿವ್ ಪತ್ತೆಯಾಗಿದೆ. ಬೆಂಗಳೂರಿನಲ್ಲಿ ವೃದ್ಧರೊಬ್ಬರು ಈಗಾಗಲೇ ನಿಧನರಾಗಿದ್ದಾರೆ. SARI ಕೇಸ್ಗಳಲ್ಲಿ ಕಡ್ಡಾಯವಾಗಿ ಕೋವಿಡ್ ಟೆಸ್ಟ್ಗೆ ಸೂಚನೆಯನ್ನ ಕೂಡ ಕೊಡ್ಲಾಗ್ತಾ ಇದೆ. ಜನರು ಆತಂಕ ಪಡುವಂತಹ ಅಗತ್ಯತೆ ಇಲ್ಲ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಹೇಳ್ತಾ ಇದ್ದಾರೆ. ಉಸಿರಾಟದ ಸಮಸ್ಯೆ ಅಥವಾ ಹೃದಯ ಸಂಬಂಧಪಟ್ಟಂತಹ ಕಾಯಿಲೆಗಳು ಇದ್ದವರು ಎಚ್ಚರವನ್ನ ವಹಿಸಬೇಕಾಗತ್ತೆ, ತಪಾಸಣೆಗೆ ಒಳಪಟ್ಟು ಸೂಕ್ತ ಚಿಕಿತ್ಸೆಯನ್ನ ಪಡೆದುಕೊಳ್ಳಿ ಅಂತ ಕೂಡ ಹೇಳ್ತಾ ಇದ್ದಾರೆ. ರಾಜ್ಯದ ಜನರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ ದಿನೇಶ್ ಗುಂಡೂರಾವ್. ನಿನ್ನೆಯವರೆಗೂ ಕೂಡ ಸೋಂಕಿತರ ಸಂಖ್ಯೆಯಲ್ಲಿ 32 ಇತ್ತು. ಇವತ್ತು ರಾಜ್ಯದಲ್ಲಿ, ಅದು ಕೂಡ ಬೆಂಗಳೂರಿನಲ್ಲಿ 34 ಕೇಸ್ಗಳು ದಾಖಲಾಗಿದೆ. ಇವತ್ತು ಮಲ್ಲೇಶ್ವರಂನಲ್ಲಿ ಒಂದು ಮತ್ತೆ ರಾಜಾಜಿನಗರ್ನಲ್ಲಿ ಒಂದು ಕೇಸ್ ಪತ್ತೆಯಾಗಿದೆ. ಸೊ ಹಾಗಾಗಿ ಸೋಂಕಿತರ ಸಂಖ್ಯೆಯಲ್ಲಿ ಬೆಂಗಳೂರಿನಲ್ಲಿ 34 ಪ್ರಕರಣಗಳು ದಾಖಲಾಗಿವೆ. ಒಟ್ಟು ರಾಜ್ಯದಲ್ಲಿ 35 ಪ್ರಕರಣಗಳು ಕೂಡ ಇತ್ತು. ಈಗ ಮತ್ತೆ 2 ಆಡ್ ಆಗಿದೆ. 37 ಕೇಸ್ಗಳು ದಾಖಲಾಗಿವೆ ರಾಜ್ಯದಲ್ಲಿ. ಕೋವಿಡ್ ತಾಂತ್ರಿಕ ಸಲಹಾ ಸಮಿತಿ ಜೊತೆ ಕೂಡ ಚರ್ಚೆಯನ್ನ ಕೂಡ ಮಾಡಿದ್ದಾರೆ ಆರೋಗ್ಯ ಸಚಿವರು. ಕೋವಿಡ್ ಪೀಡಿತರಿಗೆ ಸಣ್ಣ ಪ್ರಮಾಣದ ಲಕ್ಷಣಗಳನ್ನ ಕೂಡ ಹೊರತುಪಡಿಸಿದ್ರೆ ಗಂಭೀರವಾದಂತಹ ಸಮಸ್ಯೆಗಳು ಈಗ ಕಾಣಿಸ್ತಾ ಇಲ್ಲ. ಮುನ್ನೆಚ್ಚರಿಕಾ ಕ್ರಮವಾಗಿ ಸಾರಿ ಪ್ರಕರಣಗಳಲ್ಲಿ ಕಡ್ಡಾಯವಾಗಿ ಕೋವಿಡ್ ಪರೀಕ್ಷೆಗೆ ಸೂಚನೆಯನ್ನ ಕೂಡ ನೀಡಲಾಗ್ತಾ ಇದೆ. ಇದರಲ್ಲಿ ಉಸಿರಾಟ ಹಾಗೂ ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆ ಇರುವವರು ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ, ಎಚ್ಚರಿಕೆಯನ್ನ ಕೂಡ ವಹಿಸಬೇಕಾಗತ್ತೆ ಅನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಅಗತ್ಯ ಪರೀಕ್ಷಾ ಕಿಟ್ಗಳನ್ನ ಕೂಡ ಈಗಾಗಲೇ ಖರೀದಿ ಕೂಡ ಮಾಡಲಾಗಿದೆ. ಅಗತ್ಯವಿದ್ದಲ್ಲಿ ಮಾತ್ರ ಪರೀಕ್ಷೆಯನ್ನ ನಡೆಸಲಾಗತ್ತೆ. ಸ್ವಯಂ ಪ್ರೇರಿತರಾಗಿಯೂ ಕೂಡ ಸರ್ಕಾರಿ ಅಥವಾ ಖಾಸಗಿ ಆಸ್ಪತ್ರೆಗಳಿಗೆ ತೆರಳಿ ಪರೀಕ್ಷೆಯನ್ನ ಕೂಡ ಮಾಡಿಸ್ಕೊಳ್ಬಹುದು ಅಂತ ಕೂಡ ಆರೋಗ್ಯ ಸಚಿವರು ಕೂಡ ಹೇಳ್ತಾ ಇದ್ದಾರೆ. ಕೊರೋನಾ ಸೋಂಕಿತರ ಸಂಖ್ಯೆಯಲ್ಲಿ ದಿನದಿಂದ ದಿನಕ್ಕೆ ಏರಿಕೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಕೂಡ ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ದಾರೆ. ಭಯಪಡುವಂತಹ ಅಗತ್ಯತೆ ಇಲ್ಲ ಅನ್ನುವಂತಹ ಮಾತುಗಳನ್ನ ಕೂಡ ಆಡ್ತಾ ಇದ್ದಾರೆ. ಈಗ ಹೊಸ ತಳಿ ಪತ್ತೆಯಾಗ್ತಾ ಇರುವಂತದ್ದು NB.1.8.1 ಈ ಒಂದು ಕೇಸ್ ಪತ್ತೆಯಾಗ್ತಾ ಇರುವಂತದ್ದು. ಈಗಾಗಲೇ ಆಂಧ್ರದಲ್ಲಿ ಮಾಸ್ಕ್ ಅನ್ನ ಕಡ್ಡಾಯ ಮಾಡಲಾಗಿದೆ. ಬಟ್ ಅದೇ ನಮ್ಮ ರಾಜ್ಯದಲ್ಲಿ ಯಾವುದೇ ರೀತಿಯಾದಂತಹ ಕಡ್ಡಾಯಗಳನ್ನ ಇಲ್ಲಿಯವರೆಗೂ ಕೂಡ ಮಾಡಿಲ್ಲ, ಬರೀ ಸೂಚನೆಗಳಷ್ಟೇ. ಸೊ ಹಾಗಾಗಿ ನಾವು ಹೆದರಿಸ್ತಾ ಇಲ್ಲ, ಎಚ್ಚರಿಸ್ತಾ ಇದ್ದೀವಿ. ರಾಜ್ಯದ ಜನರು ಕೂಡ ಭಯಪಡುವಂತಹ ಅಗತ್ಯತೆ ಇಲ್ಲ. ಈ ಮೂಲಕ ನಾವು ನಿಮ್ಗೆ ಎಚ್ಚರಿಸ್ತಾ ಇದೀವಿ ಅಷ್ಟೇ.
ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ದುರ್ಗೇಶ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸೆನು ದುರ್ಗೇಶ್, ಈಗಾಗಲೇ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಕೂಡ ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ದಾರೆ. ತೀವ್ರ ಉಸಿರಾಟ ಸಮಸ್ಯೆ ಇದ್ರೆ ಅಂತವರು ಕೋವಿಡ್ ಪರೀಕ್ಷೆಯನ್ನ ಮಾಡಿಸ್ಕೊಳ್ಳಿ ಕಡ್ಡಾಯವಾಗಿ ಅಂತ ಹೇಳಿದ್ದಾರೆ. ಮತ್ತೆ ರಾಜ್ಯದ ಜನರಿಗೂ ಕೂಡ ಮನವಿ ಮಾಡಿಕೊಂಡಿದ್ದಾರೆ, ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಳಿ, ಭಯಪಡುವಂತಹ ಅಗತ್ಯತೆ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಈಗ ಹೊಸ ತಳಿ ಬಂದಿರುವಂಥದ್ದು NB.1.8.1, ಇದು ಯಾವ ರೀತಿಯಾಗಿ ಹರಡುತ್ತೆ ಈ ಒಂದು ಕೋವಿಡ್ ಅಂತ ಹೇಳಿ?
ಎಸ್ ರಮ್ಯಾ, ಏನು ರಾಜ್ಯದಲ್ಲಿ ಕಳೆದೆರಡು ದಿನಗಳಿಂದ ಕೋವಿಡ್ ನ ಮಹಾಮಾರಿಯ ವಿಚಾರವಾಗಿ ಬಹಳಷ್ಟು ಚರ್ಚೆ ಆಗ್ತಿರುವಂತದ್ದು. ಸಾಕಷ್ಟು ಆರೋಗ್ಯ ಇಲಾಖೆ ಮತ್ತು ರಾಜ್ಯ ಸರ್ಕಾರ ಸೂಕ್ತವಾದಂತಹ ಕ್ರಮಗಳನ್ನ ಕೈಗೊಳ್ತಾ ಇದೆ. ಇವತ್ತು ಕೋವಿಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನೇಶ್ ಗುಂಡೂರಾವ್ ಅವರು ಕೂಡ ಸಾಕಷ್ಟು ಮಾಹಿತಿಯನ್ನ ಹಂಚಿಕೊಂಡಿರುವಂತದ್ದು. ಕೋವಿಡ್ ನಿಂದ ಒಬ್ರು ಬೆಂಗಳೂರಿನಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವಂತ ವಿಚಾರ ಕೂಡ ಸಾಕಷ್ಟು ಆತಂಕವನ್ನ ಮೂಡಿಸಿರುವಂತದ್ದು. ಈ ನಿಟ್ಟಿನಲ್ಲಿ ಸ್ಪಷ್ಟನೆ ಕೊಡುವಂತ ಕೆಲಸವನ್ನ ಗುಂಡೂರಾವ್ ಅವರು ಮಾಡಿರುವಂತದ್ದು. ಏನು ಡಯಾಬಿಟಿಸ್ ಮತ್ತು ಹೃದಯ ಕಾಯಿಲೆಗಳಿಂದ ಅವರು ಸಾವನ್ನಪ್ಪಿದ್ದಾರೆ. ಆದ್ರೆ ಯಾವುದೇ ರೀತಿಯಂತ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಈಗಾಗಲೇ ಈ ಒಂದು ಕೋವಿಡ್ ಬಗ್ಗೆ ನಾವು ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ತಾ ಇದ್ದೀವಿ. ಇದೇ ತಿಂಗಳಿಂದ ಏನು ಸಾಕಷ್ಟು ಸರಿ ಪ್ರಕರಣಗಳಲ್ಲಿ ಕಡ್ಡಾಯವಾಗಿ ಕೋವಿಡ್ ಟೆಸ್ಟ್ ನ ಮಾಡಿಸಿಕೊಳ್ಳಿ. ಹೃದಯ ಸಂಬಂಧಿ ಕಾಯಿಲೆಗಳಿರುವಂತವರು, ವಯೋವೃದ್ಧರು ಮತ್ತು ಮೈಕೈ ನೋವು ಬರುವಂತವರು, ಹೀಗೆ ಜ್ವರ ಬಂದಿರುವಂತಹ ರೋಗಿಗಳು ಒಂದು ಕೋವಿಡ್ ಟೆಸ್ಟ್ ಅನ್ನ ಮಾಡಿಸಿಕೊಳ್ಳಿ ಅನ್ನುವ ನಿಟ್ಟಿನಲ್ಲಿ ಸೂಚನೆಯನ್ನ ಮತ್ತು ಮನವಿಯನ್ನ ಮಾಡಿಕೊಂಡಿರುವಂತದ್ದು. ರಾಜ್ಯದಲ್ಲಿ ಪ್ರಮುಖವಾಗಿ 38 ಪ್ರಕರಣಗಳು ದಾಖಲಾಗಿ ಅನ್ನುವಂತಹ ಮಾಹಿತಿಯನ್ನು ಕೂಡ ದಿನೇಶ್ ಗುಂಡೂರಾವ್ ಹಂಚಿಕೊಂಡಿದ್ದು, ಯಾವುದು ಕೂಡ ಅಷ್ಟೊಂದು ಸೀರಿಯಸ್ ಆಗಿಲ್ಲ ಅನ್ನುವಂತ ಮಾಹಿತಿಯನ್ನ ಹೇಳಿದ್ದಾರೆ. ಅದರ ಜೊತೆ ಜೊತೆಗೆ ಯಾರು ಕೂಡ ನಿರ್ಲಕ್ಷ್ಯವನ್ನ ವಹಿಸಬಾರದು ಅನ್ನುವಂಥದ್ದು ಕೂಡ ಇಲ್ಲಿ ಬಹಳ ಮುಖ್ಯವಾಗಿರುವಂತದ್ದು. ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು, ಅವರು ಕೂಡ ಯಾವುದೇ ಒಂದು ಈ ಕೊರೋನಾ ವಿಚಾರದಲ್ಲಿ, ಕೋವಿಡ್ ವಿಚಾರದಲ್ಲಿ ಯಾರು ಕೂಡ ನಿರ್ಲಕ್ಷ್ಯವನ್ನು ವಹಿಸಬಾರದು, ಎಲ್ಲರೂ ಕೂಡ ಜಾಗೃತಿಯ ಕೆಲಸವನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಸೂಚನೆಯನ್ನ ನೀಡಿರುವಂತದ್ದು ರಮ್ಯಾ.
ಎಸ್, ಏನು ದುರ್ಗೇಶ್, ಈಗ ಜಸ್ಟ್ ಈ ಒಂದು ಸೂಚನೆ ಅಷ್ಟೇ ಅಲ್ಲ, ಸೂಚನೆ ಅಷ್ಟೇ ಮಾತ್ರ ಕೊಡ್ಲಾಗ್ತಾ ಇರುವಂಥದ್ದು, ಕಡ್ಡಾಯವಾಗಿ ಯಾವುದೇ ರೂಲ್ಸ್ಗಳನ್ನ ಫಾಲೋ ಮಾಡಿ ಅಂತ ಸರ್ಕಾರ ಹೇಳ್ತಾ ಇಲ್ಲ ಅಲ್ವಾ?
ಎಸ್ ರಮ್ಯಾ, ಯಾಕಂದ್ರೆ ಈ ಸಾಕಷ್ಟು ಉಸಿರಾಟದ ಸಮಸ್ಯೆ, ಅದರಲ್ಲೂ ಕೂಡ ಮಳೆಗಾಲದ ಪರಿಸ್ಥಿತಿ ಇರೋದ್ರಿಂದ ಆರೋಗ್ಯದಲ್ಲಿ ಸಾಕಷ್ಟು ವ್ಯತ್ಯಾಸಗಳಾಗ್ತವೆ. ಹೀಗಿರುವವರು ಸ್ವಲ್ಪ ಒಂದು ಲಕ್ಷಣಗಳೇನಾದ್ರೂ ಕಂಡು ಬಂದ್ರೆ ಚಿಕಿತ್ಸೆಗೆ ಒಳಗಾಗಿ ಒಂದ್ಸಲ ಪರೀಕ್ಷೆಯನ್ನ ಮಾಡಿಸಿಕೊಳ್ಳಿ ಅನ್ನುವಂತ ಸೂಚನೆ ನೀಡಿರುವಂತದ್ದು. ಆದ್ರೆ ಇಲ್ಲಿಯವರೆಗೂ ಕೂಡ ಯಾವುದೇ ರೀತಿಯ ಸೋಷಿಯಲ್ ಡಿಸ್ಟೆನ್ಸ್ ಆಗ್ಲಿ, ಕಡ್ಡಾಯವಾಗಿ ಮಾಸ್ಕ್ ಅನ್ನು ಹಾಕಬೇಕು, ಸ್ಯಾನಿಟೈಸ್ ಮಾಡ್ಕೊಳ್ಬೇಕು ಅನ್ನುವಂತ ಯಾವುದೇ ರೀತಿಯಂತ ಏನು ಸೂಚನೆಗಳನ್ನ ಸರ್ಕಾರ ಕಟ್ಟುನಿಟ್ಟಾಗಿ ಮಾಡ್ಲೇಬೇಕು, ಕಡ್ಡಾಯವಾಗಿ ಮಾಡ್ಲೇಬೇಕು ಅನ್ನುವಂಥದ್ದನ್ನ ಹೇಳಿಲ್ಲ. ಆದ್ರೆ ಪ್ರಕರಣಗಳು ಜಾಸ್ತಿ ಆಗ್ತಾ ಆಗ್ತಾ ಹೋದಂತೆ ಈ ನಿಟ್ಟಿನಲ್ಲಿ ಕ್ರಮಗಳನ್ನ ಸರ್ಕಾರ ಕೈಗೊಳ್ಳೋದಕ್ಕೆ ಎಲ್ಲ ಸಿದ್ಧತೆಯನ್ನ ಮಾಡಿರುವಂತದ್ದು. ಕೋವಿಡ್ ಟೆಸ್ಟ್ ಗಳನ್ನ ಈಗಾಗಲೇ ಮಾಡ್ತಾ ಇರುವಂತದ್ದು. ಅದರ ಜೊತೆಗೆ ರಾಜ್ಯಾದ್ಯಂತ ಬೆಡ್ ವ್ಯವಸ್ಥೆ ಆಗಿರ್ಬೋದು, ಔಷಧಗಳ ವ್ಯವಸ್ಥೆ ಆಗಿರ್ಬೋದು, ಎಲ್ಲವೂ ಕೂಡ ಸರ್ಕಾರ ಸಿದ್ಧವಾಗಿದೆ.
ಕಡಿಮೆ ಕೊಡಿ
ಆದ್ರೆ ಇಲ್ಲಿವರೆಗೆ ಯಾವುದೇ ರೀತಿಯಂತ ಕಡ್ಡಾಯವಾದಂತಹ ಸೂಚನೆಗಳು ಇಲ್ಲಿವರೆಗೂ ಸಿಕ್ಕಿಲ್ಲ ಅಂತ ಹೇಳ್ಬೋದು ರಮ್ಯಾ.
ತಮ್ಮೆಲ್ಲ ಮಾಹಿತಿಗಾಗಿ.
ಮೈಸೂರು ಜಿಲ್ಲೆಯಲ್ಲಿ ಡೆಡ್ಲಿ ವೈರಸ್ ಕೊರೋನಾ ಅಬ್ಬರಿಸ್ತಾ ಇದೆ. ಜಿಲ್ಲೆಯಲ್ಲಿ ಮೂವರಲ್ಲಿ ಕೋವಿಡ್ ಪಾಸಿಟಿವ್ ಇರೋದು ಪತ್ತೆಯಾಗಿದೆ. 60 ವರ್ಷ ದಾಟಿದ ಇಬ್ಬರು, 25 ವರ್ಷದ ಒಬ್ಬರಿಗೆ ಪಾಸಿಟಿವ್ ಇರೋದು ಗೊತ್ತಾಗ್ತಾ ಇದೆ. ಕೋವಿಡ್ ಸೋಂಕಿತರ ಸಂಪರ್ಕದಲ್ಲಿದ್ದವರಿಗೆ ಟೆಸ್ಟಿಂಗ್ ಅನ್ನ ಕೂಡ ಮಾಡಲಾಗ್ತಾ ಇದೆ. ಸೋಂಕು ಪತ್ತೆಯಾಗ್ತಾ ಇದ್ದಂತೆ ಜಿಲ್ಲಾಡಳಿತದಿಂದವೂ ಕೂಡ ಅಲರ್ಟ್ ಆಗಿದೆ. ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿನ ನಿಗಾ ವಹಿಸುವಂತೆ ಕ್ರಮವನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಕೋವಿಡ್ ನಿರ್ವಹಣೆಗಾಗಿ ಆಸ್ಪತ್ರೆಗಳಲ್ಲಿ ಬೆಡ್ಗಳನ್ನ ಮೀಸಲು ಇಡಲಾಗಿದೆ. ಕೇರಳ ಗಡಿಯಲ್ಲಿ ಮತ್ತಷ್ಟು ಕಟ್ಟೆಚ್ಚರವನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಕೇರಳಕ್ಕೆ ಹೋಗಿ ಬರುವಂತಹ ಜನರ ಮೇಲೆ ಹೆಚ್ಚಿನ ನಿಗಾವನ್ನ ಕೂಡ ಇರಿಸಲಾಗ್ತಾ ಇದೆ. ಟೆಸ್ಟಿಂಗ್ ಅನ್ನ ಮಾಡಿ ಆ ನಂತರ ಕೇರಳದಿಂದ ಬರುವಂತವರಿಗೆ ಒಳಗಡೆ ಬಿಡುವಂತಹ ಕೆಲಸಗಳು ಕೂಡ ಆಗಬೇಕಾಗಿದೆ. ಮುನ್ನೆಚ್ಚರಿಕಾ ಕ್ರಮವನ್ನ ಕೂಡ ತೆಗೆದುಕೊಳ್ಳಬೇಕಾಗಿದೆ. ನೋಡಿ, 21 ವರ್ಷದ ಯುವಕ ಕೂಡ ಸಾವನ್ನಪ್ಪಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಇದು ಯುವಕರಲ್ಲೂ ಕೂಡ ಹೆಚ್ಚಾಗಿ ಕಾಣಿಸ್ತಾ ಇದೆ, ಅಂದ್ರೆ ವಯಸ್ಕರಲ್ಲಿ ಹೆಚ್ಚಾಗಿ ಕಾಣ್ತಾ ಇದೆ ಈ ಬಾರಿ. ಸೊ ಹಾಗಾಗಿ ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಳ್ಳಿ ಅಂತ ಹೇಳಿ ಆರೋಗ್ಯ ಇಲಾಖೆ ಕೂಡ ಒಂದ್ ಕಡೆ ಅಲರ್ಟ್ ಆಗಿರುವಂತದ್ದು. ಇದರ ಜೊತೆ ಜೊತೆಗೆ ಮೈಸೂರು ಜಿಲ್ಲೆಯಲ್ಲೂ ಕೂಡ ಮೂವರಲ್ಲಿ ಕೋವಿಡ್ ಪಾಸಿಟಿವ್ ಇರೋದು ಕೂಡ ಪತ್ತೆಯಾಗ್ತಾ ಇದೆ. ಈಗಾಗಲೇ ಮಹಾರಾಷ್ಟ್ರದಲ್ಲಿ ಸಾವಿನ ಸಂಖ್ಯೆ 4ಕ್ಕೆ ಏರಿಕೆಯಾಗಿದೆ. ಅದರಲ್ಲೂ ಥಾಣೆಯಲ್ಲಿ 21 ವರ್ಷದ ಯುವಕ ಮರಣವನ್ನ ಅಪ್ಪಿದ್ದಾನೆ ಈ ಒಂದು ಕೋವಿಡ್ನಿಂದಾಗಿ. ಸೊ ಮೈಸೂರಿನಲ್ಲೂ ಕೂಡ ಇದೀಗ 25 ವರ್ಷದ ಒಬ್ಬರಿಗೆ ಪಾಸಿಟಿವ್ ಇರೋದು ಗೊತ್ತಾಗ್ತಾ ಇದೆ. ಸೊ ಕೋವಿಡ್ ಸೋಂಕಿತರ ಸಂಪರ್ಕದಲ್ಲಿದ್ದವರಿಗೆ ಟೆಸ್ಟಿಂಗ್ ಅನ್ನ ಕೂಡ ಮಾಡಲಾಗ್ತಾ ಇದೆ. ಸೋಂಕು ಪತ್ತೆಯಾಗ್ತಾ ಇದ್ದಂತೆ ಜಿಲ್ಲಾಡಳಿತದಿಂದಲೂ ಕೂಡ ಅಲರ್ಟ್ ಆಗಿದೆ. ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿನ ನಿಗಾ ವಹಿಸುವಂತೆ ಕ್ರಮವನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಈಗ ಯಾರಿಗೆ ಕೋವಿಡ್ ಪತ್ತೆಯಾಗಿದೆಯಲ್ಲ ಅವರ ಸಂಪರ್ಕದಲ್ಲಿ ಯಾರಿದ್ರು, ಅವರು ಎಲ್ಲಾದ್ರೂ ಹೊರಗಡೆ ಹೋಗಿದ್ರಾ, ಹೊರಗಡೆಯಿಂದ ಬಂದ ನಂತರ ಈ ಕೋವಿಡ್ ಪಾಸಿಟಿವ್ ಪತ್ತೆಯಾಗ್ತಾ ಇದೆಯಾ, ಅಥವಾ ರಾಜ್ಯದಲ್ಲೇ ಇದ್ಕೊಂಡು ಈ ಕೋವಿಡ್ ಪತ್ತೆಯಾಗಿದೆಯಾ, ಹೀಗೆ ನಾನಾ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಜಿಲ್ಲಾಡಳಿತದಿಂದ ತನಿಖೆಯನ್ನ ಮಾಡ್ಲಾಗ್ತಾ ಇದೆ. ತನಿಖೆ ಆದ ಸಂದರ್ಭದಲ್ಲಿ ಯಾರ ಜೊತೆ ಕಾಂಟ್ಯಾಕ್ಟ್ ಇದ್ರು, ಮನೆಯವ್ರ ಜೊತೆ ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು, ಫ್ರೆಂಡ್ಸ್, ಅವ್ರ ಸರ್ಕಲ್ ಎಲ್ಲವನ್ನೂ ಕೂಡ ಇದೀಗ ಪತ್ತೆ ಹಚ್ಚುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಕೋವಿಡ್ ನಿರ್ವಹಣೆಗಾಗಿ ಆಸ್ಪತ್ರೆಗಳಲ್ಲೂ ಕೂಡ ಬೆಡ್ಗಳನ್ನ ಈಗಾಗಲೇ ಮೀಸಲು ಇಡಲಾಗಿರುವಂತದ್ದು. ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿನ ನಿಗವನ್ನ ಕೂಡ ವಹಿಸಿಕೊಳ್ಳಲಾಗ್ತಾ ಇರುವಂತದ್ದು. ಮೈಸೂರು ಅಂತಂದ್ರೆ ಎಲ್ಲರೂ ಕೂಡ ಆಗಾಗ ಭೇಟಿ ಕೊಡ್ತಾ ಇರ್ತಾರೆ ಮೈಸೂರಿಗೆ, ದೇವಸ್ಥಾನಗಳಿಗೆ ಭೇಟಿ ಮತ್ತೆ ಪ್ರವಾಸಿ ತಾಣ ಆಗಿರುವಂತಹ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವನ್ನ ಕೂಡ ಇದೀಗ ಜಿಲ್ಲಾಡಳಿತ ತೆಗೆದುಕೊಳ್ತಾ ಇದೆ.
ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಸುರೇಶ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್ಎನು ಸುರೇಶ್, ಮೈಸೂರಿನಲ್ಲಿ ಕೋವಿಡ್ ಸೋಂಕಿತರ ಸಂಖ್ಯೆಯಲ್ಲಿ ಈಗ ಏರಿಕೆ ಕಾಣ್ತಾ ಇದೆ. ಇಬ್ಬರಲ್ಲಿ ಕೋವಿಡ್ ಪಾಸಿಟಿವ್ ಪತ್ತೆಯಾಗಿರುವಂಥದ್ದು. ಮತ್ತೆ ಈಗ ಯಾವ ರೀತಿಯಾಗಿ ಜಿಲ್ಲಾಡಳಿತ ಕ್ರಮವನ್ನ ತೆಗೆದುಕೊಳ್ತಾ ಇದೆ ಮೈಸೂರಿನಲ್ಲಿ, ಮತ್ತೆ ಅವರ ಟ್ರಾವೆಲ್ ಹಿಸ್ಟ್ರಿ ಬಗ್ಗೆ ಏನಾದ್ರೂ ಗೊತ್ತಾಗ್ತಾ ಇದೆಯಾ ಅಂತ?
ಜಿಲ್ಲಾಡಳಿತ ನಿಗಾವನ್ನ ವಹಿಸಿತ್ತು. ಜೊತೆಗೆ ಒಂದಷ್ಟು ಜನರನ್ನ ಹೊರಗಿನಿಂದ ಬಂದವರನ್ನ ಟೆಸ್ಟ್ಗೆ ಕೂಡ ಒಳಪಡಿಸಿತ್ತು. ಇದೀಗ 60 ವರ್ಷ ದಾಟಿದ ಇಬ್ಬರು ಹಾಗೂ 25 ವರ್ಷ ದಾಟಿದ ಒಬ್ಬರಲ್ಲಿ ಕೊರೋನಾ ಪಾಸಿಟಿವ್ ಕೇಸ್ ಪತ್ತೆಯಾಗಿದೆ. ಮೂವರು ಕೂಡ ಔಟ್ ಆಫ್ ಡೇಂಜರ್ ಅಂತ ಹೇಳಿ ಹೇಳಲಾಗ್ತದೆ. ಕೋವಿಡ್ ಸೋಂಕಿತರ ನಿಕಟವರ್ತಿಗಳ ಟೆಸ್ಟ್ ಅನ್ನು ಕೂಡ ಈಗ ಮಾಡ್ಲಾಗ್ತಾ ಇರುವಂತದ್ದು. ಸದ್ಯ ಯಾರಿಗೂ ಕೂಡ ಈ ಕೋವಿಡ್ ಸೋಂಕು ಹರಡಿಲ್ಲ ಅನ್ನೋ ಒಂದು ಮಾಹಿತಿಯನ್ನು ಕೂಡ DHO Kumaraswamy ಅವರು ಹೇಳಿರುವಂತದ್ದು. ಕೇಂದ್ರದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ 2 ಬೆಡ್ ಮತ್ತೆ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ 10 ಬೆಡ್, ತಾಲೂಕು ಕೇಂದ್ರಗಳಲ್ಲಿ ಆಸ್ಪತ್ರೆಗಳಲ್ಲಿ 15 ಬೆಡ್ಗಳನ್ನ, ಜಿಲ್ಲಾಸ್ಪತ್ರೆಯಲ್ಲಿ 20ರಿಂದ 50 ಬೆಡ್ಗಳನ್ನ ಮೀಸಲಿರಿಸೋದಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಜೊತೆಗೆ ಕರ್ನಾಟಕದ ಕೇರಳ ಗಡಿಯನ್ನ ಹಂಚ್ಕೊಂಡಿರುವಂತಹ ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನ ಬಾವಲಿ ಚೆಕ್ ಪೋಸ್ಟ್ ನಲ್ಲಿ ಕೇರಳಕ್ಕೆ ಹೋಗಿ ಬರುವ ಜನರ ಮೇಲೆ ಹೆಚ್ಚಿನ ನಿಗಾವನ್ನ ಇಡುವಂತದ್ದು, ಸೋಂಕಿತರ ಸಂಪರ್ಕ ಜೊತೆಗೆ ಸಿಂಪ್ಟಮ್ಸ್ ಕಂಡವರಿಗೆ ಟೆಸ್ಟ್ ಅನ್ನು ಕೂಡ ಮಾಡುವಂತಹ ಕಾರ್ಯಕ್ರಮಕ್ಕೆ ಮುಂದಾಗಿದೆ ಮೈಸೂರಿನ ಜಿಲ್ಲಾಡಳಿತ. ಸದ್ಯ ಮೈಸೂರು ಜಿಲ್ಲೆಯಲ್ಲಿ ಅಂತಹ ಆತಂಕ ಪಡುವಂತಹ ಅಗತ್ಯ ಏನು ಬೇಡ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಜಿಲ್ಲಾಡಳಿತ DHO ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಮಾಹಿತಿಯನ್ನ ನೀಡಿರ್ತಕ್ಕಂಥದ್ದು. ಸದ್ಯ ಮೈಸೂರು ಒಂದು ಮಟ್ಟಿಗೆ ಸೇಫ್ ಆಗಿದೆ, ನಾವು ಕೂಡ ಕೋವಿಡ್ ಅನ್ನ ಎದುರಿಸೋದಕ್ಕೆ ಸಜ್ಜಾಗಿದ್ದೀವಿ ಅನ್ನೋ ಒಂದು ಅಭಯವನ್ನು ಕೂಡ ಜಿಲ್ಲಾಡಳಿತ ನೀಡ್ತಾ ಇದೆ. ರಮ್ಯಾ.
ಈಗ 60 ವರ್ಷದ ದಾಟಿದಂತಹ ಇಬ್ಬರಿಗೆ ಮತ್ತೆ 25 ವರ್ಷದ ಒಬ್ಬರಿಗೆ ಪಾಸಿಟಿವ್ ಇರೋದು ಗೊತ್ತಾಗ್ತಾ ಇದೆ. ಸೊ ಇದ್ರ ಬಗ್ಗೆ ಟ್ರಾವೆಲ್ ಹಿಸ್ಟ್ರಿ ಏನಾದರೂ ಗೊತ್ತಾಗ್ತಾ ಇದೆಯಾ? ಯಾಕಂತಂದ್ರೆ ಮಹಾರಾಷ್ಟ್ರದಲ್ಲಿ ಸಾವಿನ ಸಂಖ್ಯೆ ಈಗ 4ಕ್ಕೆ ಏರಿಕೆಯಾಗಿದೆ. ಅದರಲ್ಲೂ 21 ವರ್ಷದ ಯುವಕ ಮರಣವನ್ನಪ್ಪಿದ್ದಾನೆ. ಸೊ ಹಾಗಾಗಿ ಟ್ರಾವೆಲ್ ಹಿಸ್ಟ್ರಿ ಬಗ್ಗೆ ಏನಾದರೂ ತನಿಖೆಯನ್ನ ಮಾಡ್ಲಾಗ್ತಾ ಇದೆಯಾ ಅಂತ, ಕಲೆಕ್ಟ್ ಮಾಡುವಂತಹ ಕೆಲಸಗಳಾಗ್ತಾ ಇದೆಯಾ?
ಹೌದು ರಮ್ಯಾ, 60 ವರ್ಷ ದಾಟಿದ ಇಬ್ಬರು ಹೊರಗೆ ಹೋಗಿದ್ ಬಂದವರು ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಜೊತೆಗೆ 25 ವರ್ಷದ ಒಬ್ಬ ಯುವಕ ಕೂಡ ಹೊರಗಿನಿಂದ ಬಂದವನು ಅಂತೇಳಿ ಮಾಹಿತಿ ಲಭ್ಯ ಆಗ್ತಾ ಇದೆ. ಅವರ ಟ್ರಾವೆಲ್ ಹಿಸ್ಟ್ರಿ ಜೊತೆಗೆ ಅವರು ಯಾರ ಜೊತೆಗೆ ನೇರ ಸಂಪರ್ಕವನ್ನ ಹೊಂದಿದ್ದಾರೆ, ಅವರು ಎಲ್ಲೆಲ್ಲಿ ಓಡಾಡಿದ್ದಾರೆ, ಇವೆಲ್ಲವನ್ನು ಕೂಡ ಪೊಲೀಸರು ಏನು ಮೈಸೂರಿನ ಜಿಲ್ಲಾಡಳಿತ ನಿಗಾವನ್ನ ವಹಿಸಿದೆ. ಆ 60 ವರ್ಷ ದಾಟಿದ ಇಬ್ಬರನ್ನ ನಿಗಾವನ್ನ ವಹಿಸೋದಿಕ್ಕೆ, ಕ್ವಾರಂಟೈನ್ ಅನ್ನ ಮಾಡೋದಕ್ಕೆ ಕೂಡ ಕ್ರಮವನ್ನ ಕೈಗೊಂಡಿದೆ. ಅವರ ಜೊತೆಗೆ ಸಂಪರ್ಕ ಹೊಂದಿದವರಿಗೆ ಯಾರಿಗೂ ಕೂಡ ಕೊರೋನಾ ಪಾಸಿಟಿವ್ ಪತ್ತೆ ಆಗಿಲ್ಲ ಅನ್ನೋದು ಕೂಡ ಇಲ್ಲಿ ಸಮಾಧಾನ ಪಡುವಂತಹ ವಿಚಾರ. ಹೀಗಾಗಿ ಅವರ ಟ್ರಾವೆಲ್ ಹಿಸ್ಟ್ರಿ ಮತ್ತೆ ಅವರು ಬಂದಿದ್ದಂತಹ ಹಿನ್ನೆಲೆ ಮತ್ತೆ ಅವರು ಯಾರಿಂದ ಅವರಿಗೆ ಕೊರೋನಾ ಬಂದಿದೆ ಅನ್ನೋದ್ರ ಬಗ್ಗೆ ಕೂಡ ಈಗಷ್ಟೇ ಮಾಹಿತಿಯನ್ನ ಕಲೆ ಹಾಕುವ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಮುಂದಾಗಿದ್ದಾರೆ. ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ಸುರೇಶ್.
ಮತ್ತೊಂದು ಕಡೆ ಬಳ್ಳಾರಿ ಜಿಲ್ಲೆಯಲ್ಲೂ ಕೂಡ ಕೋವಿಡ್ ಹೆಚ್ಚಾಗ್ತಾ ಇದೆ, ಮತ್ತೆ ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಗಣಿ ಜಿಲ್ಲೆ ಬಳ್ಳಾರಿಯ ಗಡಿ ಪ್ರದೇಶದಲ್ಲಿ ಕಟ್ಟೆಚ್ಚರವನ್ನ ಕೂಡ ವಹಿಸಲಾಗ್ತಾ ಇದೆ. ಆಂಧ್ರದಿಂದ ಬರುವಂತಹ ಜನತೆಯ ಮೇಲೆ ಕಣ್ಣನ್ನ ಇಡ್ಲಾಗಿದೆ, ಹದ್ದಿನ ಕಣ್ಣನ್ನ ಇಡ್ಲಾಗಿದೆ. ಜಿಂದಾಲ್ ಕಂಪನಿಗೆ ಬರುವಂತಹ ವಿದೇಶಿಗರ ಮೇಲೆ ಕಣ್ಗಾವಲನ್ನ ಇರಿಸಲಾಗಿದೆ. ಜಿಂದಾಲ್ ಕಂಪನಿಯಲ್ಲಿ ಅಗತ್ಯ ಕ್ರಮವನ್ನ ಕೈಗೊಳ್ಳೋದಕ್ಕೆ ಸೂಚನೆಯನ್ನ ಕೂಡ ಕೈಗೊಳ್ಳಲಾಗ್ತಾ ಇದೆ. ಕಳೆದ ಬಾರಿ ಕೊರೋನಾ ಹಾಟ್ಸ್ಪಾಟ್ ಕೂಡ ಆಗಿತ್ತು ಜಿಂದಾಲ್ ಕಂಪನಿ. 3 ವರ್ಷಗಳ ನಂತರ ಬಳ್ಳಾರಿಯಲ್ಲಿ ಕೋವಿಡ್ ಕೇಸ್ ಪತ್ತೆಯಾಗಿದೆ. ಸೋಂಕನ್ನ ಎದುರಿಸುವುದಕ್ಕೆ ಜಿಲ್ಲಾಡಳಿತದಿಂದಲೂ ಕೂಡ ಸಕಲ ರೀತಿಯಾದಂತಹ ಸಿದ್ಧತೆ ಕ್ರಮವನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಕಳೆದ ಬಾರಿಯೂ ಕೂಡ ಅತಿ ಹೆಚ್ಚು ಕೋವಿಡ್ ಪ್ರಕರಣಗಳು ಬಳ್ಳಾರಿ ಜಿಲ್ಲೆಯಲ್ಲಿ ದಾಖಲಾಗಿತ್ತು. ಮೊದಲನೇ ಅಲೆ, ಎರಡನೇ ಅಲೆ, ಮೂರನೇ ಅಲೆಯನ್ನ ನಾವು ಕಂಡಿದ್ದೀವಿ. ಯಾವ ರೀತಿಯಾಗಿ ರೌದ್ರಾವತಾರವನ್ನ ತಾಳಿತ್ತು ಎರಡನೇ ಅಲೆ ಅನ್ನೋದು ಕೂಡ ಗೊತ್ತಿರುವಂತಹ ವಿಚಾರ. ಮೂರನೇ ಅಲೆಯೂ ಕೂಡ ಒಂದು ರೇಂಜ್ಗೆ ಹವಾ ಸೃಷ್ಟಿ ಮಾಡಿತ್ತು. ಬಟ್ ಆದ್ರೆ ಇದನ್ನ ನಾಲ್ಕನೇ ಹವಾ ಅಂತ ನಾವು ಹೇಳ್ತಾ ಇಲ್ಲ. ಬಟ್ ಆದ್ರೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ, ನೀವು ಎಚ್ಚರಿಕೆಯಿಂದ ಇರಿ ಅನ್ನುವಂತಹ ಸಂದೇಶವನ್ನ ಕೊಡ್ತಾ ಇದ್ದೀವಿ ಅಷ್ಟೇ. ಭಯಪಡಿಸುವಂತಹ ಕೆಲಸವನ್ನ ನಾವು ಮಾಡ್ತಾ ಇಲ್ಲ. ಗಣಿ ಜಿಲ್ಲೆ ಬಳ್ಳಾರಿಯ ಗಡಿ ಪ್ರದೇಶದಲ್ಲಿ ಕಟ್ಟೆಚ್ಚರವನ್ನ ಈಗ ತೆಗೆದುಕೊಳ್ಳಲಾಗ್ತಾ ಇದೆ. ಯಾಕೆಂತಂದ್ರೆ ಆಂಧ್ರದಿಂದ ಬರುವಂತಹ ಜನತೆಯ ಮೇಲೆ ಅತಿ ಹೆಚ್ಚು ನಿಗವನ್ನ ಇಡ್ಲಾಗ್ತಾ ಇದೆ. ಈಗಾಗ್ಲೇ ಆಂಧ್ರದಲ್ಲಿ ಮಾಸ್ಕ್ ಅನ್ನ ಕಡ್ಡಾಯ ಮಾಡಲಾಗಿದೆ. ಸೊ ಹಾಗಾಗಿ ಭಯ ಕೂಡ ಹೆಚ್ಚಾಗ್ತಾ ಇದೆ. ಆಂಧ್ರದಿಂದ ಬರುವಂತಹ ಜನರ ಮೇಲೆ ಇದೀಗ ಹದ್ದಿನ ಕಣ್ಣನ್ನ ಇಡುವಂತಹ ಕೆಲಸವನ್ನ ಮಾಡ್ತಾ ಇದೆ ಬಳ್ಳಾರಿಯ ಜಿಲ್ಲಾಡಳಿತ. ಜಿಂದಾಲ್ ಕಂಪನಿಯವರು ಯಾವ ರೀತಿಯಾಗಿ ಕೋವಿಡ್ ಅನ್ನ ಸೋಂಕನ್ನ ಹಬ್ಬಿಸೋದ್ರಲ್ಲಿ ಯಾವ ರೀತಿಯಾಗಿ ನಂಬರ್ 1 ಸ್ಥಾನವನ್ನ ಪಡೆದುಕೊಂಡಿತ್ತು ಅನ್ನೋದು ಗೊತ್ತಿರುವಂತಹ ವಿಚಾರ. ಸೊ ಹಾಗಾಗಿ ಈ ಬಾರಿಯೂ ಕೂಡ ಜಿಂದಾಲ್ ಕಂಪನಿಯಲ್ಲಿ ಅತಿ ಹೆಚ್ಚು ಸೋಂಕಿತರ ಸಂಖ್ಯೆ ಹರಡಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಅಗತ್ಯ ಕ್ರಮವನ್ನ ಕೂಡ ಈಗಾಗಲೇ ಕೈಗೊಳ್ಳಲಾಗ್ತಾ ಇದೆ. ಮತ್ತೆ ಕಳೆದ ಬಾರಿ ಕೊರೋನಾ ಹಾಟ್ಸ್ಪಾಟ್ ಕೂಡ ಆಗಿತ್ತು. ಸೊ ಹಾಗಾಗಿ ಮತ್ತೆ ಬಳ್ಳಾರಿ ಜನತೆಗೆ ಈಗ ಸ್ವಲ್ಪ ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಬಟ್ ಆದ್ರೆ ಆತಂಕ ಪಡುವಂತಹ ಅಗತ್ಯತೆ ಇಲ್ಲ ಅಂತ ಹೇಳಿ ಆರೋಗ್ಯ ಇಲಾಖೆ ಕೂಡ ಹೇಳ್ತಾ ಇದೆ. ಕೇಂದ್ರ ಸರ್ಕಾರವೂ ಕೂಡ ಈಗಾಗಲೇ ಮೆಸೇಜ್ ಪಾಸ್ ಮಾಡಿದೆ, ಆತಂಕ ಪಡುವಂತಹ ಅಗತ್ಯತೆ ಇಲ್ಲ. ಬಟ್ ಆದ್ರೆ ಆಯಾ ರಾಜ್ಯಗಳು ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಳ್ಳಿ, ಜನರಿಗೆ ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಮಾಡಿ ಅಂತ ಕೂಡ ಹೇಳ್ತಾ ಇದೆ. 3 ವರ್ಷಗಳ ನಂತರ ಬಳ್ಳಾರಿಯಲ್ಲಿ ಕೋವಿಡ್ ಕೇಸ್ ಪತ್ತೆಯಾಗಿದೆ. ಸೊ ಸೋಂಕನ್ನ ಎದುರಿಸೋದಕ್ಕೆ ಜಿಲ್ಲಾಡಳಿತದಿಂದಲೂ ಕೂಡ ಸಕಲ ಕ್ರಮವನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಮತ್ತೆ ಗಡಿ ಪ್ರದೇಶದಲ್ಲೂ ಕೂಡ ಎಚ್ಚರಿಕೆಯನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ವಿದೇಶದಿಂದ ಬರುವಂತವರಿಗೆ ಕೂಡ ಕೋವಿಡ್ ಟೆಸ್ಟ್ ಅನ್ನ ಮಾಡಿ ಆ ನಂತರ ಅವರನ್ನ ಒಳಗೆ ಬಿಡಬೇಕಾ ಬೇಡವಾ ಅನ್ನೋ ನಿರ್ಧಾರವನ್ನ ಕೂಡ ಈಗಾಗಲೇ ಕೈಗೊಳ್ಳಲಾಗ್ತಾ ಇರುವಂತದ್ದು. ಇದರ ಜೊತೆ ಜೊತೆಗೆ ಸೋಂಕಿತರು ಪತ್ತೆಯಾಗಿದ್ದಾರಾ, ಅವರ ಪತ್ತೆಯಾಗಿದ್ದಾರಲ್ಲ, ಅವರ ಟ್ರಾವೆಲ್ ಹಿಸ್ಟ್ರಿ, ಅವ್ರು ಎಲ್ಲಿದ್ರು, ಯಾವಾಗ ಬಂದ್ರು ಬಳ್ಳಾರಿಗೆ ಅಥವಾ ಬಳ್ಳಾರಿಯವರೇನಾ, ಹೀಗೆ ಸಾಕಷ್ಟು ಹಿಸ್ಟ್ರಿಯನ್ನ ಕೂಡ ಕಲೆ ಹಾಕುವಂತಹ ಕೆಲಸವನ್ನ ಕೂಡ ಈಗಾಗಲೇ ಮಾಡ್ಲಾಗ್ತಾ ಇದೆ. ಮತ್ತಷ್ಟು ಅಪ್ಡೇಟ್ಸ್ ನೀಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
Mummy says no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆ ಅಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಪ್ರಿಯ ವೀಕ್ಷಕರೇ, ನಿಮ್ಮ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play 1665, Hathway network 225, U digital network 160, Metro Cast network 30828, GTPL network 16, V4 digital network 623, Abhishek network 817, TCCL network 38, Malnadu network 45, RTPL network 36, Victory network 164, JBM network 54, Channel Net 9 128, Basava cable network 54, City channel network 54. Welcome back. ವಿಶ್ವ ಆರ್ಥಿಕತೆಯಲ್ಲಿ ಭಾರತದ ಹೊಸ ಇತಿಹಾಸ ಸೃಷ್ಟಿಯಾಗಿದೆ. ಆರ್ಥಿಕತೆಯಲ್ಲಿ ಜಪಾನನ್ನ ಹಿಂದೆ ಹಿಕ್ಕಿದೆ ಭಾರತ. ಹಿಂದೆ ಹಿಕ್ಕಿರುವಂತದ್ರಲ್ಲಿ ಯಶಸ್ವಿಯಾಗಿದೆ. ಜಪಾನನ್ನ ಹಿಂದಿಕ್ಕಿ 4ನೇ ಸ್ಥಾನಕ್ಕೇರಿದೆ ಭಾರತದ ಆರ್ಥಿಕತೆ. ಭಾರತ ಈಗ ಜಗತ್ತಿನ 4ನೇ ಅತಿ ದೊಡ್ಡ ಆರ್ಥಿಕತೆ. ಜಪಾನ್ ಆರ್ಥಿಕತೆ 4.186 ಟ್ರಿಲಿಯನ್ ಡಾಲರ್ ಆಗಿದೆ. ಭಾರತದ ಆರ್ಥಿಕತೆ ಈಗ 4.187 ಟ್ರಿಲಿಯನ್ ಡಾಲರ್ ಆಗಿದೆ. ಅಧಿಕೃತವಾಗಿ ಜಪಾನ್ ಆರ್ಥಿಕತೆಯನ್ನ ಹಿಂದೆ ಇಕ್ಕಿದೆ ನಮ್ಮ ಭಾರತ. ಅಮೆರಿಕ, ಚೀನಾ, ಜರ್ಮನಿ ನಂತರದ 4ನೇ ಸ್ಥಾನಕ್ಕೆ ಭಾರತ ಬಂದಿದೆ. ಇದನ್ನು ನಿಜವಾಗ್ಲೂ ಖುಷಿ ಪಡುವಂತಹ ವಿಚಾರ. ಆರ್ಥಿಕತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತ ಮುಂದೆ ಬಂದಿದೆ. ತೂಫಾನ್ ವೇಗದಲ್ಲಿ ಜಪಾನ್ ಅನ್ನ ಹಿಂದೆ ಇಕ್ಕಿದೆ ನಮ್ಮ ಭಾರತ. ಜಗತ್ತಿನ 4ನೇ ಅತಿ ದೊಡ್ಡ ಆರ್ಥಿಕತೆ ನಮ್ಮದೇ ಈಗ. ಸೊ ಇದು ನಿಜಕ್ಕೂ ಪ್ರತಿಯೊಬ್ಬ ಭಾರತೀಯರು ಕೂಡ ಖುಷಿ ಪಡುವಂತಹ ವಿಚಾರ.
ಭಾರತ ಈಗ ಜಗತ್ತಿನ 4ನೇ ಅತಿದೊಡ್ಡ ಆರ್ಥಿಕ ಶಕ್ತಿ ಹೊಂದಿರುವಂತಹ ದೇಶ ಆಗಿದೆ. ಜಪಾನ್ ದೇಶವನ್ನ ಹಿಂದಿಕ್ಕಿ ಭಾರತವು ಜಗತ್ತಿನ 4ನೇ ಅತಿದೊಡ್ಡ ಆರ್ಥಿಕ ಶಕ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಡಿಜಿಟಲ್ ಎಡಿಟರ್ ದಿಲೀಪ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಹೆಸರು ದಿಲೀಪ್, ನಿಜಕ್ಕೂ ತೂಫಾನ್ ರೀತಿಯಲ್ಲಿ ನಮ್ಮ ಭಾರತ 4ನೇ ಸ್ಥಾನಕ್ಕೆ ಆರ್ಥಿಕತೆಯಲ್ಲಿ ತಲುಪಿರುವಂತದ್ದು. ಸೊ ಈ ಸಾಧನೆ ಮಾಡೋದಕ್ಕೆ ಮುಕ್ಕಾಲು ಶತಮಾನಗಳು ಕೂಡ ನಾವು ಕಾಯ್ಬೇಕಾಗಿತ್ತು.
ಹೌದು ರಮ್ಯಾ, ಏನಂದ್ರೆ ಭಾರತದಲ್ಲಿ ಈ ಒಂದು ಏನು ಆರ್ಥಿಕತೆಯ ವೇಗ ಪಡ್ಕೊಳೋದಕ್ಕೆ ಬಹಳ ಸಮಯ ತಗೊಳ್ತು ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಚೀನಾ ದೇಶ 1960ರಿಂದನೇ ಒಂದು ಆರ್ಥಿಕತೆಯನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಪಟ್ಟಿತ್ತು. ಚೀನಾದ ಜನತೆ ಶ್ರಮ ಹಾಕಿದ್ರು, ಚೀನಾದ ಸರ್ಕಾರಗಳು ಒಂದು ಸೂಕ್ತ ರೂಪುರೇಷೆಗಳನ್ನು ನಿರ್ಮಿಸಿದ್ರು. ಆದರೆ ಭಾರತ ಈ ವಿಚಾರದಲ್ಲಿ ಮುನ್ನುಗ್ಗೋದಕ್ಕೆ ಇದು ಸಮಯ ಸಾಕಷ್ಟು ಬೇಕಾಯಿತು. ಇದಕ್ಕೆ ಕಾರಣಗಳು ಹಲವಿರ್ಬೋದು. ಆದರೆ ಇತ್ತೀಚಿನ ಒಂದು ಬೆಳವಣಿಗೆಗಳೇನಿದೆ, ಮತ್ತು 1990ರ ದಶಕದಲ್ಲಿ ಮನಮೋಹನ್ ಸಿಂಗ್ ಅವರೇನು ಒಂದು ಜಾಗತೀಕರಣ ಉದಾರೀಕರಣಕ್ಕೆ ಭಾರತವನ್ನು ತೆರೆಯಂಗೆ ಮಾಡಿದ್ರು. ಆ ನಂತರದ ದಿನಗಳಲ್ಲಿ FDI foreign direct ಇನ್ವೆಸ್ಟ್ಮೆಂಟ್ಗೆ ದೇಶ ತೆರ್ಕೊಂತು. ಆ ನಂತರದ ದಿನಗಳಲ್ಲಿ ಭಾರತದಲ್ಲಿ ಸರ್ವಿಸ್ ಸೆಕ್ಟರ್ ಅಂದರೆ IT BT ಇರ್ಬೋದು, ಮತ್ತು ಡಾಕ್ಟರ್ ವೈದ್ಯಕೀಯ ಸೌಲಭ್ಯಗಳಿರ್ಬೋದು, ಆ ಸೌಲಭ್ಯಗಳು ಸಂಖ್ಯೆ ಹೆಚ್ಚಿನ ಪ್ರಮಾಣದಲ್ಲಿ ಆಯಿತು. ಮತ್ತು ಉತ್ಪಾದನಾ ವಲಯ ಕೂಡ ಭಾರತದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ವೃದ್ಧಿ ಕಾಣ್ತು. ಈ ಎಲ್ಲ ಕಾರಣಗಳಿಂದಾಗಿ ಭಾರತ ಹಂತ ಹಂತವಾಗಿ ಮೇಲೇರ್ ಬರ್ತಾ ಇದೆ. ಮತ್ತು ಭಾರತ ಈಗೇನು ಒಂದು ನಾಲ್ಕನೇ ಆರ್ಥಿಕತೆಯ ರಾಷ್ಟ್ರ ಆಗಿದೆ, ಇನ್ನೊಂದು ಎರಡೇ ಒಂದು ವರ್ಷಗಳಲ್ಲಿ ಭಾರತ ಮೂರನೇ ಆರ್ಥಿಕತೆಯ ರಾಷ್ಟ್ರ ಆಗುತ್ತೆ. ಅಂದರೆ ಮೂರನೇ ಆರ್ಥಿಕತೆ ಸದ್ಯ ಜರ್ಮನಿ ದೇಶ ಇದೆ. ಜರ್ಮನಿ ದೇಶದ ಒಂದು economy ಏನಿದೆ ಅದು 4.744 ಟ್ರಿಲಿಯನ್ ಡಾಲರ್ ಅಷ್ಟಿದೆ. ಭಾರತದ ಆರ್ಥಿಕತೆ 4.187 ಟ್ರಿಲಿಯನ್ ಡಾಲರ್ ಇದೆ. ಹಾಗಾಗಿ ನೀತಿ ಆಯೋಗದ ಒಂದು ಮುಖ್ಯಸ್ಥರಾದ ಸುಬ್ರಹ್ಮಣ್ಯಂ ಅವರು ಹೇಳೋದು, ಇನ್ನು 2ರಿಂದ 3 ವರ್ಷದಲ್ಲಿ ನಾವು ಇದು ಜರ್ಮನಿ ದೇಶವನ್ನು ಹಿಂದಿಕ್ತೀವಿ, ನಾವು ಮೂರನೇ ಆರ್ಥಿಕತೆಯ ರಾಷ್ಟ್ರ ಆಗ್ತೀವಿ ಅಂತ. ಆದರೆ ಇಲ್ಲಿ ಒಂದು ಗಮನಾರ್ಹ ಸಂಗತಿ ಏನಂದ್ರೆ, ಅಮೆರಿಕ ಒಂದು ಆರ್ಥಿಕತೆ ಏನಿದೆ ಅದು 30 ಟ್ರಿಲಿಯನ್ ಡಾಲರ್ ಇದೆ. ಇನ್ನು ಚೈನಾದ ಆರ್ಥಿಕತೆ 19 ಟ್ರಿಲಿಯನ್ ಡಾಲರ್ ಇದೆ. ಅಂದರೆ ವಿಶ್ವದ ನಂಬರ್ 1 ಮತ್ತು ನಂಬರ್ 2 ರಾಷ್ಟ್ರಗಳೇನಿದ್ದಾವೆ ಅವುಗಳ ಆರ್ಥಿಕತೆಯ ಮಟ್ಟಕ್ಕೆ ಭಾರತ ಹೋಗೋದಕ್ಕೆ ಇದೇ ವೇಗದಲ್ಲಿ ಹೋದ್ರೂ ಕೂಡ ಸರಿಸುಮಾರು ಇನ್ನೂ 1ರಿಂದ 2 ದಶಕಗಳು ಬೇಕಾಗುತ್ತೇನೋ ಅಷ್ಟು ಆರ್ಥಿಕತೆಯಲ್ಲಿ ಮುಂದಿದ್ದಾವೆ ಆ ದೇಶಗಳು ಆರ್ಥಿಕತೆಯಲ್ಲಿ.
ಓಕೆ ದಿಲೀಪ್, ಹಾಗೆ ಸಂಪರ್ಕದಲ್ಲಿರಿ, ಮತ್ತಷ್ಟು ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಭಾರತ ವಿಶ್ವದ 4ನೇ ಅತಿ ದೊಡ್ಡ ಆರ್ಥಿಕತೆಗೆ ತಲುಪ್ತಾ ಇದೆ. ಪಾಕ್ 40ನೇ ಸ್ಥಾನದಲ್ಲಿದೆ. 40ನೇ ದೊಡ್ಡ ದೇಶವಾಗಿದೆ ಅಂತ ಹೇಳಿ ಪಾಕ್ ಸೆಲೆಬ್ರೇಷನ್ ಮಾಡ್ತಾ ಇದೆ. ನಾವ್ ಯಾವ ರೀತಿಯಾಗಿ ಸೆಲೆಬ್ರೇಷನ್ ಮಾಡ್ಬೇಕಾಗಿದ್ರೆ, IMF ಭಿಕ್ಷೆಯಿಂದ ಬದುಕ್ತಾ ಇದೆ ಪಾಕಿಸ್ತಾನ, ಅದಕ್ಕೂ ಸಂಭ್ರಮ.
ಭಾರತದ ವಿರುದ್ಧ ಅವಮಾನವನ್ನ ಕೂಡ ಸಂಭ್ರಮಿಸ್ತಾ ಇದೆ ಪಾಕಿಸ್ತಾನ. ಸೋಲನ್ನೇ ಗೆಲುವು ಅಂತ ಹೇಳಿ ಸಂಭ್ರಮಿಸ್ತಾ ಇದೆ ಪಾಕಿಸ್ತಾನ. ಈಗ ಪಾಕ್ 40ನೇ ಅತಿ ದೊಡ್ಡ ಆರ್ಥಿಕತೆ ಅಂತ ಹೇಳಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದೆ. ನಿಜಕ್ಕೂ ಇದಕ್ಕೆ ಅಳ್ಬೇಕು ನಗಬೇಕು ಒಂದು ಕೂಡ ಗೊತ್ತಿಲ್ಲದೆ ಇರುವಂತಹ ದೇಶ ಭಾರತ. ವಿಶ್ವದ ನಂಬರ್ 4ನೇ ಸ್ಥಾನದಲ್ಲಿದೆ, ಅದು ಕೂಡ ಆರ್ಥಿಕತೆಯಲ್ಲಿ. ಜಪಾನ್ ಅನ್ನ ಹಿಂದಿಕ್ಕಿ ನಮ್ಮ ಭಾರತ 4ನೇ ಸ್ಥಾನವನ್ನ ಪಡೆದುಕೊಂಡಿದೆ. ಆದ್ರೆ ಪಾಕಿಸ್ತಾನ 40ನೇ ಸ್ಥಾನದಲ್ಲಿದೆ. ಇನ್ನು 4ನೇ ಸ್ಥಾನಕ್ಕೆ ಬರೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಬಟ್ ಆದ್ರೆ ಅದಕ್ಕೆ ಯೋಚನೆ ಮಾಡ್ತಾ ಇಲ್ಲ ಪಾಕಿಸ್ತಾನ. ಅಯ್ಯೋ ನಾನು 40ರಲ್ಲ ಅಥವಾ 50ಕ್ಕೆ ಹೋದ್ರೂ ಪರವಾಗಿಲ್ಲ ಅಂತ ಹೇಳಿ ಸೆಲೆಬ್ರೇಷನ್ ಅನ್ನ ಮಾಡ್ತಾ ಇದೆ. ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ದಿಲೀಪ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ದಿಲೀಪ್, ಪಾಕಿಸ್ತಾನದ ಮನಸ್ಥಿತಿ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಗ್ಬೇಕೋ ಅಳ್ಬೇಕೋ ಅನ್ನೋದು ಗೊತ್ತಾಗ್ತಾ ಇಲ್ಲ. 40ನೇ ಸ್ಥಾನದಲ್ಲಿದೆ ಪಾಕಿಸ್ತಾನ, ನಾವು 4ನೇ ಸ್ಥಾನದಲ್ಲಿದ್ದೀವಿ. 40ನೇ ಸ್ಥಾನವನ್ನೂ ಕೂಡ ಸಂಭ್ರಮಿಸುತ್ತೆ ಅಂತಂದ್ರೆ ಯಾವ ರೀತಿಯಾಗಿ ಇರ್ಬೇಕು ಅವ್ರ ಮನಸ್ಥಿತಿ ಅಂತ.
ಹೌದು ರಮ್ಯ, ಏನಂದರೆ ಈಗ ಭಾರತದ ಪರಿಸ್ಥಿತಿ ಹೆಂಗಿದೆ ಅಂದರೆ SLC ಎಕ್ಸಾಮಲ್ಲಿ 95 ಮಾರ್ಕ್ಸ್ 95% ತಗೊಂಡಿರೋರು ಅಯ್ಯೋ ನಾನು 99% ತೊಗೊಬೇಕಾಗಿತ್ತು, 100% ಯಾಕೆ ತೊಗೊಂಡ್ಲಿಲ್ಲ ಅಂತೇಳ್ಬಿಟ್ಟು ಅಪಾಪಿ ಮಾಡ್ತಾರಲ್ಲ, ಆ ರೀತಿ ಇದೆ ಭಾರತದ ಪರಿಸ್ಥಿತಿ. ಆದರೆ ಪಾಕಿಸ್ತಾನ ಪರಿಸ್ಥಿತಿ ಹೆಂಗಿದೆ ಅಂದರೆ 35 ಮಾರ್ಕ್ಸ್ ಬಂತು ನಾನು ಪಾಸ್ ಆದ್ನಲ್ಲ ಅಂತ ಖುಷಿ ಆಗ್ತಿದ್ದಾರೆ. ಅಂದರೆ ಒಬ್ಬೊಬ್ಬರ ಖುಷಿ ಅಂತ ಒಂದೊಂದಿರುತ್ತೆ, ಹಾಗಾಗಿ ಅವ್ರನ್ನ ಸೆಲೆಬ್ರೇಟ್ ಮಾಡಲಿ ಬಿಡಿ ಅಂತ ಹೇಳ್ಬೋದು. ಮತ್ತು ಇನ್ನೊಂದೇನೆಂದರೆ ಭಾರತ 4ನೇ ಸ್ಥಾನದಲ್ಲಿದೆ, ಪಾಕಿಸ್ತಾನ 40ನೇ ಸ್ಥಾನದಲ್ಲಿದೆ ಅಂತ ಅವ್ರಿಗೇನು ಬೇಜಾರಿಲ್ಲ. ಯಾಕೆಂದರೆ 0ಕ್ಕೆ ಬೆಲೆ ಇಲ್ವಲ್ಲ, ಹಂಗಾಗಿ 40ನೇ ಸ್ಥಾನದಲ್ಲಿದ್ದರೂ ಏನು ಪ್ರಾಬ್ಲಮ್ ಇಲ್ಲ, 4 ಅಂತ ಒಂದು ನಂಬರ್ ಇದೆಯಲ್ಲ ಅಷ್ಟು ಸಾಕು ಅಂತ ಹೇಳ್ಬಿಟ್ರು ಪಾಕಿಸ್ತಾನ ಸಂಭ್ರಮದಲ್ಲಿರ್ಬೋದು. ಆದರೆ ಒಂದು ಆರ್ಥಿಕತೆ ವಿಚಾರಕ್ಕೆ ಬಂದರೆ ಪಾಕಿಸ್ತಾನ ಏನೊಂದು IMF ಇಂದ ಪದೇ ಪದೇ ಬೇಲ್ಔಟ್ ಪ್ಯಾಕೇಜ್ಗಳನ್ನ ತಗೊತಾ ಇದೆ. ಆ ಒಂದು ಬೇಲ್ಔಟ್ ಪ್ಯಾಕೇಜ್ಗಳಲ್ಲೇ ಬದುಕ್ತಾ ಇರೋಂಥ ದೇಶ 40ನೇ ಆರ್ಥಿಕತೆಗೆ ಹೆಂಗೋಯ್ತು ಅನ್ನೋದು ಕೂಡ ಒಂದು ಆಶ್ಚರ್ಯಕರ ಸಂಗತಿನೇ. ಮತ್ತು ಏನೊಂದು ಈ ಥರ ಆಪರೇಷನ್ ಸಿಂಧೂರ್ ಅಂತ ಆಗುತ್ತೆ, ಮತ್ತು ಸಣ್ಣ ಪುಟ್ಟ ಘರ್ಷಣೆಗಳಾಗುತ್ತೆ. ಅಂಥ ಸಂದರ್ಭದಲ್ಲಿ ಪಾಕಿಸ್ತಾನ ಒಂದು ತನ್ನ ಸೇನಾ ಸಾಮರ್ಥ್ಯವನ್ನು ಕಳ್ಕೊತಾ ಹೋಗುತ್ತೆ. ಇಷ್ಟಾದರೂ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂದರೆ ಅದು ಅವರ ಆತ್ಮವಿಶ್ವಾಸ ಅನ್ಬೇಕೋ, ಉಚಿತನ ಅನ್ಬೇಕೋ, ಬಂಡತನ ಅನ್ಬೇಕೋ ಹೇಳೋಕ್ಕಾಗೋದಿಲ್ಲ. ಇನ್ನು ನಾನು ಆಗಲೇ ನಿಮಗೆ ಹೇಳ್ತಿದ್ದೆ ಏನಂದರೆ ಚೀನಾ ಮತ್ತು ಅಮೆರಿಕ ಆರ್ಥಿಕತೆಯಲ್ಲಿ ಎಷ್ಟು ಮಟ್ಟಿಗೆ ಅಭಿವೃದ್ಧಿ ಸಾಧಿಸಿದೆ, ಆ ಹಂತಕ್ಕೆ ಭಾರತ ಹೋಗೋದು ಯಾವ ರೀತಿ ಅಂತ. ಪಾಕಿಸ್ತಾನ ಬಿಡಿ, ಅದು 40ನೇ ಆರ್ಥಿಕತೆಯಲ್ಲಿರಲಿ ಅಥವಾ 100ಕ್ಕೆ ಹೋಗಲಿ ಅವ್ರು ಸಂಭ್ರಮಿಸ್ತಾರೆ, ಇದು ಯಾಕೆಂದರೆ ಕಳ್ಕೊಳೋ ಅಂಥದ್ದೇನಿಲ್ಲ. ಆದರೆ ಭಾರತ ಗಳಿಸೋ ಅಂಥದ್ದು ಸಾಕಷ್ಟಿದೆ. ಮತ್ತು ಈಗ ಭಾರತ ಈ ಒಂದು ವೇಳೆ ಜರ್ಮನಿಯನ್ನು ಇನ್ನೊಂದು 2 ವರ್ಷದಲ್ಲಿ ಹಿಂದಿಕ್ಬಿಟ್ಟು 3ನೇ ಸ್ಥಾನಕ್ಕೆ ಬಂದರೆ ಭಾರತ ಏನೊಂದು 4 ಟ್ರಿಲಿಯನ್ ಆರ್ಥಿಕತೆ ಏನಿದೆ, ಭಾರತದ ಆರ್ಥಿಕತೆ ಒಂದು 5 ಟ್ರಿಲಿಯನ್ಗೆ ಏರಿಕೆ ಆದರೂ ಕೂಡ ಚೀನಾ 19 ಟ್ರಿಲಿಯನ್ ಆರ್ಥಿಕತೆಯ ದೇಶ, ಅಮೆರಿಕ 30 ಟ್ರಿಲಿಯನ್ ಆರ್ಥಿಕತೆಯ ದೇಶ. ಅಂದರೆ ಭಾರತದ ಎದುರುಗಡೆ ದೊಡ್ಡ ಪರ್ವತಗಳಿದಾವೆ. ಈ ಒಂದು ಪರ್ವತಕ್ಕೆ ಸರಿಸಮಾನವಾಗಿ ಭಾರತ ನಿಲ್ಲಬೇಕು ಅಂದ್ರೆ ಭಾರತದಲ್ಲಿ ಕೇವಲ ಕೇಂದ್ರ ಸರ್ಕಾರದ ರೀತಿ ನೀತಿಗಳು, ಕೇಂದ್ರ ಸರ್ಕಾರದ ಏನೊಂದು ಯೋಜನೆಗಳು.
ದಿಲೀಪ್, ಭಾರತ ಈಗ ಆರ್ಥಿಕತೆಯಲ್ಲಿ 4ನೇ ಸ್ಥಾನವನ್ನ ತಲುಪಿರುವಂಥದ್ದು. ಇದರಿಂದ ನಮ್ಗೆ ನಿಮ್ಗೆ ಅಂತಂದ್ರೆ ಒಬ್ಬ ಕಾಮನ್ ಮ್ಯಾನ್ಗೆ ಏನ್ ಲಾಭ ಆಗತ್ತೆ ಅನ್ನೋ ಒಂದು ಪ್ರಶ್ನೆ. ಇದರ ಜೊತೆ ಜೊತೆಗೆ 1 ಟ್ರಿಲಿಯನ್ಗೆ ಎಷ್ಟು ಕೋಟಿ ಅಂತ ಹೇಳಿ.
1 ಟ್ರಿಲಿಯನ್ಗೆ ಒಂದು ಶತಕೋಟಿ ಅಂತ ಹೇಳ್ತಾರೆ. ಅಂದ್ರೆ 1 ಶತಕೋಟಿ ಡಾಲರ್ ಅಂತ ಲೆಕ್ಕ ಬರುತ್ತೆ. ಒಂದು ಏನಂದ್ರೆ ಇವಾಗ ಭಾರತದ ಆರ್ಥಿಕತೆ 4.187 ಟ್ರಿಲಿಯನ್ ಅಂದ್ರೆ ಶತಕೋಟಿ ಡಾಲರ್. ಈ ಶತಕೋಟಿ ಡಾಲರ್ಗೆ ನೀವು ಎಷ್ಟು ಸೊನ್ನೆ ಹಾಕ್ಬೇಕು ಅಂತ ಇದು ಮಾಡ್ಕೊಳ್ಳಿ. ಯಾಕಂದ್ರೆ 1 ಕೋಟಿಗೆ 7 ಸೊನ್ನೆ ಹಾಕ್ತಾರೆ. ಶತಕೋಟಿ ಡಾಲರ್ ಅಂದ್ರೆ ಇದು ಆ ಒಂದು 7 ಸೊನ್ನೆಗೆ ಇನ್ನೂ 4 ಸೊನ್ನೆ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು. ಸೊನ್ನೆಗಳ ಸಂಖ್ಯೆ ಸಿಕ್ಕಾಪಟ್ಟೆ ಆಗುತ್ತೆ. ಹಾಗಾಗಿ ಭಾರತ ಈ ಒಂದು 4 ಟ್ರಿಲಿಯನ್ ಆರ್ಥಿಕತೆ ಏನಿದೆ, 4.187 ಟ್ರಿಲಿಯನ್, ಈ ಒಂದು ಆರ್ಥಿಕತೆ ನಮ್ಗೆ ಅನ್ಸುತ್ತೆ ಜರ್ಮನಿಯ ಒಂದು ಆರ್ಥಿಕತೆ ಏನಿದೆ ಅದು 4.744 ತುಂಬ ಹತ್ರದಲ್ಲಿದೆಯಲ್ಲ ಅಂತ. ಆದರೆ ಅದು ಹಂಗಾಗೋದಿಲ್ಲ. ಯಾಕೆಂದರೆ ಈ ಒಂದು ಜಪಾನ್ನ ಒಂದು ಆರ್ಥಿಕತೆ ಏನಿದೆ ಅದರ ಒಂದು ಜೊತೆ ಜೊತೆಯಲ್ಲೇ ಭಾರತ ಕೆಲವೊಂದು ತಿಂಗಳುಗಳು ನಡ್ಕೊಂಡು ಬಂದಿತ್ತು. ಜಪಾನ್ನ ಹಿಂದಕ್ಕಿಕ್ಕಕ್ಕೆ ಭಾರತಕ್ಕೆ ಸಾಕಷ್ಟು ಸಮಯ ಬೇಕಾಯಿತು. ಈಗ ಒಂದು ಹಂತಕ್ಕೆ ಜಪಾನ್ ದೇಶವನ್ನ ಅದು ಕೇವಲ 1 ಟ್ರಿಲಿಯನ್ನಿಂದ ಹಿಂದಿಕ್ಕಿದೆ ಭಾರತ. ಮುಂದಿನ ದಿನಗಳಲ್ಲಿ ಈ ಒಂದು ಆರ್ಥಿಕತೆ ಒಂದು ಭಾರತ ಮೂರನೇ ಸ್ಥಾನಕ್ಕೆ ಹೋದ ನಂತರ, ಭಾರತ ಈಗ ಮೂರನೇ ಆರ್ಥಿಕತೆ ರಾಷ್ಟ್ರ ಆದ ನಂತರ ಭಾರತದ ಗುರಿ ಏನಿರುತ್ತೆ ಅದು ಚೀನಾ ಆಗಿರುತ್ತೆ, ಮತ್ತೆ ಭಾರತದ ಗುರಿ ಅಮೆರಿಕ ಆಗಿರುತ್ತೆ. ಆದರೆ ಚೀನಾ ದೇಶವನ್ನ ಭಾರತ ಸರಿಸಾಟಿಯಾಗಿ ನಿಲ್ಲಬೇಕು ಅಂದ್ರೆ ಭಾರತ ನಿಜಕ್ಕೂ ತನ್ನ ಏನೊಂದು ಸೇವಾ ವಲಯ ಏನಿದೆ, ಉತ್ಪಾದನಾ ವಲಯ ಏನಿದೆ, ಅದರಲ್ಲಿ ಭಾರತ ಸಾಕಷ್ಟು ಇಂಪ್ರೂವ್ಮೆಂಟ್ ಸಾಧಿಸಬೇಕಾಗಿರೋ ಅಗತ್ಯ ಇದೆ. ಜೊತೆಗೆ ಇಲ್ಲಿ ರಾಜ್ಯಗಳ ಪಾತ್ರ ಅತ್ಯಂತ ಮುಖ್ಯ ಆಗಿರೋದು. ಇವತ್ತು ತಾನೇ ಒಂದು ಸುದ್ದಿ ಆಗ್ತಾ ಇದೆ, ನೀತಿ ಆಯೋಗದ ಸಭೆಗೆ ಸಿಎಂ ಸಿದ್ದರಾಮಯ್ಯ ಹೋಗಿಲ್ಲ ಅಂತ. ನೋಡಿ, ಭಾರತದಲ್ಲಿ ನಂಬರ್ 1 ಆರ್ಥಿಕತೆ ಇರುವಂಥ ದೇಶ ಮಹಾರಾಷ್ಟ್ರ, ಎರಡನೇ ಆರ್ಥಿಕತೆ ತಮಿಳುನಾಡು ಬರುತ್ತೆ, ಆಮೇಲೆ ಕರ್ನಾಟಕ ಸ್ಥಾನವನ್ನು ಹಂಚ್ಕೊಳುತ್ತೆ. ಇಷ್ಟೆಲ್ಲ ಇದ್ರೂ ಕೂಡ ಈ ರೀತಿ ನೀತಿ ಆಯೋಗದ ಸಭೆಗೆ ರಾಜಕಾರಣಿಗಳು ಹೋಗಿಲ್ಲ ಅಂತಂದ್ರೆ ರಾಜಕೀಯ ಇಚ್ಛಾಶಕ್ತಿನೂ ಕೂಡ ಬೇಕಾಗುತ್ತೆ ಯಾವುದೇ ಒಂದು ದೇಶದ ಅಭಿವೃದ್ಧಿಗೆ. ಮತ್ತೆ ದೇಶದ ಅಭಿವೃದ್ಧಿ ಕೇಂದ್ರ ಸರ್ಕಾರ ನೀತಿಗಳು ಮಾತ್ರ ಅಲ್ಲ, ರಾಜ್ಯದ ಒಂದು ನೀತಿಗಳು ಮುಖ್ಯ ಆಗುತ್ತೆ. ರಾಜ್ಯಗಳ ಅಭಿವೃದ್ಧಿ ಆದಂಗೆ ಒಂದು ಫೆಡರಲ್ ಸ್ಟ್ರಕ್ಚರ್ ಏನು ಒಕ್ಕೂಟ ವ್ಯವಸ್ಥೆ ಅಂತಾರೆ, ಅದ್ರಲ್ಲಿ ರಾಜ್ಯಗಳ ಅಭಿವೃದ್ಧಿ ಆದಂಗೆ ಇಡೀ ದೇಶ ಅಭಿವೃದ್ಧಿ ಆಗುತ್ತೆ. ಹಂಗಾಗಿ ಈ ಒಂದು ರಾಜಕೀಯ ಇಚ್ಛಾಶಕ್ತಿ ಕೂಡ ಬೇಕನ್ಸುತ್ತೆ Ramya.
Right Dilip, thank you ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗಾಗಿ. ನಿವೃತ್ತ ಡಿಜಿ ಐಜಿಪಿ ಓಂ ಪ್ರಕಾಶ್ ಕೊಲೆ ಕೇಸ್ನಲ್ಲಿ ತನಿಖೆ ಇದೀಗ ತೀವ್ರಗೊಳ್ತಾ ಇದೆ. ತನಿಖೆಯನ್ನ ಹಲವಾರು ಸ್ಫೋಟಕ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ತನಿಖೆಯಿಂದಾಗಿ ಕೌಟುಂಬಿಕ ಕಾರಣಕ್ಕೆ ಪತಿಯನ್ನ ಕ್ರೂರವಾಗಿ ಕೊಂದಿದ್ದಾರೆ ಪಲ್ಲವಿ. ಸಿಸಿಬಿ ತನಿಖೆ ವೇಳೆ ಕೊಲೆಗೆ ಪ್ರಮುಖ ಕಾರಣಗಳು ಕೂಡ ಪತ್ತೆಯಾಗ್ತಾ ಇದೆ. ಗಂಡನ ಮೇಲೆ ವಿಪರೀತವಾಗಿ ಕೋಪವನ್ನ ಹೊಂದಿದ್ರು ಪಲ್ಲವಿ. ಮಗಳಿಗೆ ಮದುವೆ ಮಾಡ್ತಾ ಇಲ್ಲ ಅಂತ ಕೋಪಗೊಂಡಿದ್ರು ಪಲ್ಲವಿಯವರು. ಆ ಒಂದು ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಅಷ್ಟೇ ಅಲ್ಲ, ದೊಡ್ಡ ಮನೆಯಲ್ಲಿದ್ರೂ ಕೂಡ ಪಲ್ಲವಿಗೆ ಹಣವನ್ನ ಕೊಡ್ತಾ ಇರ್ಲಿಲ್ಲ. ಹಣದ ವ್ಯವಹಾರ ಎಲ್ಲ ತಾನೇ ನೋಡ್ಕೊಳ್ತಾ ಇದ್ರು ಓಂ ಪ್ರಕಾಶ್ ಅವರು. ತನ್ನ ಕುಟುಂಬಕ್ಕಿಂತಲೂ ತಂಗಿ ಕುಟುಂಬಕ್ಕೆ ಹೆಚ್ಚು ಒತ್ತನ್ನ ಕೊಡ್ತಾ ಇದ್ರು ಓಂ ಪ್ರಕಾಶ್. ಸೊ ಈ ಎಲ್ಲಾ ಕಾರಣಗಳಿಂದ ಗಂಡನ ಮೇಲೆ ದ್ವೇಷ ಹೆಚ್ಚಾಗಿ ಹೋಗಿ ಕೊಲೆ ಮಾಡುವ ಹಂತಕ್ಕೆ ತಲುಪಿದ್ರು ಪಲ್ಲವಿ ಅನ್ನೋದು ಗೊತ್ತಾಗ್ತಾ ಇದೆ. ಸಿಸಿಬಿ ತನಿಖೆಯ ವೇಳೆ ಸ್ಫೋಟಕ ಮಾಹಿತಿಯನ್ನ ರಿವೀಲ್ ಮಾಡಲಾಗಿದೆ. ತನಿಖೆ ವೇಳೆ ಮಗಳು ಕೃತಿಯ ಬಗ್ಗೆ ಯಾವುದೇ ಸಾಕ್ಷ್ಯಗಳಿಲ್ಲ, ಮನೆಯಲ್ಲೇ ಇದ್ರು ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅಷ್ಟರ ಮಟ್ಟಿಗೆ ದ್ವೇಷವನ್ನ ಬೆಳೆಸ್ಕೊಂಡಿದ್ದಾರೆ ಪಲ್ಲವಿ ತನ್ನ ಗಂಡನ ಮೇಲೆ. ಒಂದು ಕೌಟುಂಬಿಕ ಕಾರಣ, ಆಗಾಗ ಕುಟುಂಬದಲ್ಲಿ ಜಗಳ ಆಯ್ತಾ ಇತ್ತು, ಮನಸ್ತಾಪ ಆಗ್ತಾ ಇತ್ತು. ಸೊ ಈ ಒಂದು ಎಕ್ಸಾಂಪಲ್ ಆದ್ರೆ ಇದೊಂದು ಕಾರಣ ಆದ್ರೂ ಕೂಡ ಇದರ ಜೊತೆ ಜೊತೆಗೆ ಮಗಳಿಗೆ ಇನ್ನೂ ಕೂಡ ಮದುವೆ ಮಾಡಿರ್ಲಿಲ್ಲ. ಸೊ ಮದುವೆ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ರಂತೆ ಓಂ ಪ್ರಕಾಶ್ ಅವರು. ಅವರ ಫ್ರೆಂಡ್ಸ್ಗಳ ಬಳಿ ಕೂಡ ಹೇಳ್ಕೊಂಡಿದ್ರಂತೆ, ಮಗಳಿಗೆ ಮದುವೆ ಮಾಡಬೇಕು, ಸೊ ಆ ರೀತಿಯಾಗಿ ಒಂದಷ್ಟು ತಯಾರಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದೀನಿ ಅಂತ ಕೂಡ ಹೇಳಿದ್ರಂತೆ ಓಂ ಪ್ರಕಾಶ್ ಅವರು. ಇವಿಷ್ಟು ಈ ಕ್ಷಣದ ನ್ಯೂಸ್ ಅಪ್ಡೇಟ್. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Cut. Good shot Keerthi. Next beauty shot ಮಾಡೋಣ.
ಎರಡನ್ನು ಹೇಗೆ ಮಾಡ್ತೀರಿ? ಅಂತಹ ಹಾರ್ಶ್ ಕಂಡೀಷನ್ನಿಂದ ನಿಮ್ಮನ್ನು ರಕ್ಷಿಸಿಕೊಂಡು ಬ್ಯೂಟಿ ಶಾಟ್ಗೆ ಹೊಳೆಯೋದು ಹೇಗೆ?
ಚಂದ್ರಿಕಾ.
ಒಂದೇ ಸೋಪ್ ಎರಡನ್ನೂ ಮಾಡುತ್ತಾ?